ಸಿದ್ದಾಪುರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಆರ್ಥಿಕ ಸಾಕ್ಷರತೆ ಕುರಿತು ಮಾಹಿತಿ ಕಾರ್ಯಾಗಾರ ನಡೆಯಿತು. ಈ ಕಾರ್ಯಾಗಾರದಲ್ಲಿ ಬ್ಯಾಂಕ್ನಿಂದ ಸಿಗುವ ಸಾಲ ಸೌಲಭ್ಯ, ವಿಮಾ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಯಿತು.
ಸಿದ್ದಾಪುರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಆರ್ಥಿಕ ಸಾಕ್ಷರತೆ ಕುರಿತು ಮಾಹಿತಿ ಕಾರ್ಯಾಗಾರ ನಡೆಯಿತು. ಈ ಕಾರ್ಯಾಗಾರದಲ್ಲಿ ಬ್ಯಾಂಕ್ನಿಂದ ಸಿಗುವ ಸಾಲ ಸೌಲಭ್ಯ, ವಿಮಾ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಸಿದ್ದಾಪುರ ವಿಜಯ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಮಾಲೋಚಕ ಶಿವಶಂಕರ್ ಎನ್ಕೆ ಉಳಿತಾಯ ಖಾತೆಗಳ ನಿರ್ವಹಣೆ, ಬ್ಯಾಂಕ್ನಿಂದ ಸಿಗುವ ಸಾಲ ಸೌಲಭ್ಯಗಳು, ಬ್ಯಾಂಕ್ನಿಂದ ಸಿಗುವ ವಿಮಾ ಸೌಲಭ್ಯಗಳು, ಶಿಕ್ಷಣ ಸಾಲ ಸೌಲಭ್ಯ, ಸ್ವ ಉದ್ಯೋಗ ತರಬೇತಿಗಳ ಬಗ್ಗೆ ಮಾಹಿತಿ ನೀಡಿದರು.
ಮಳೆಗಾಲ ಸಂದರ್ಭದಲ್ಲಿ ಸಿಡಿಲು ಹೊಡಿತು ಅಥವಾ ಈ ಹೋಗ್ತಾ ಇರ್ಬೇಕಾದ್ರೆ ಮರ ಬಿತ್ತು, ಮರದ ಕೊಂಬೆ ಬಿತ್ತು, ಏನೋ ಆಗಿ ಡೆತ್ ಆದ್ರು ಅಂಥವ್ರಿಗೆ ಸಹ 2 ಲಕ್ಷ ರೂಪಾಯಿ, ಕೇವಲ ಒಂದು ವರ್ಷಕ್ಕೆ 20 ರೂಪಾಯಿ ತುಂಬಿದ್ರೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಸಿಗೋಂಥದ್ದು. ಅದು ಎಲ್ಲರೂ ಮಾಡ್ಕೋಬಹುದು, ಗೊತ್ತಾಯ್ತಾ? ಈಗ ನಿಮ್ಮ ಮನೇಲಿ ನಿಮ್ಮ ತಂದೆ ತಾಯಿಗಳದ್ದು ಅಕೌಂಟ್ ಇರುತ್ತೆ, ಅಂಥವ್ರಿಗೆ ನೀವು ಹೇಳಬೇಕು. ಯಾವ ಯಾವ ಬ್ಯಾಂಕಲ್ಲಿ ಇದೆ ಅಲ್ಲಿ ಹೋಗಿ ನಿಮ್ದು ಆಧಾರ್ ಕಾರ್ಡು, ನಿಮ್ಮ ಪಾಸ್ಪೋರ್ಟ್ ತಗೊಂಡ್ಬಂದ್ರೆ ಅವ್ರು ಮಾಡ್ಕೊಡ್ತಾರೆ. ನೀವು ಈಗ ನಮ್ದು ಬ್ಯಾಂಕ್ ಆಫ್ ಬರೋಡಾದಿಂದ ನಾವು ಬಂದಿದ್ದೀವಲ್ಲ, ನಿಮ್ಮ ಬ್ಯಾಂಕ್ ಆಫ್ ಬರೋಡಾದಲ್ಲೇ ಯಾವ್ದಾದ್ರು ಅಕೌಂಟ್ ಇದ್ರೆ ಅಲ್ಲಿ ನೇರವಾಗಿ ಅಲ್ಲಿ ವಿಷಯ ನೋಡಿದ್ರಾ? ಅಲ್ಲೊಂದು ಸೇವಾ ಕೇಂದ್ರ ಇದೆ, ಗೊತ್ತಿದೆಯಾ? ಕಡ್ಕೆಯಲ್ಲಿ ಒಂದು ರವಿ ಅಂತ ಇದ್ದಾರೆ. ಅಲ್ಲಿ ಹೋಗಿ ನಿಮ್ದು ಆಧಾರ್ ಕಾರ್ಡು, ನಿಮ್ಮ ಪಾಸ್ಪೋರ್ಟ್ ತಗೊಂಡ್ರೆ ತಕ್ಷಣದಲ್ಲೇ ಮಾಡ್ಕೊಡ್ತಾರೆ. ತಂಬು ತಗೊಂಡು ತಕ್ಷಣದಲ್ಲೇ ಮಾಡ್ಕೊಡ್ತಾರೆ.
ಪ್ರಾಚಾರ್ಯ ಶಾಂತಾರಾಮ್ ಮಾತನಾಡಿ, ಮನುಷ್ಯನಿಗೆ ಹಣದ ಅವಶ್ಯಕತೆ ಇದೆ, ಆದರೆ ನಿರ್ವಹಣೆ ಬಗ್ಗೆ ತಿಳುವಳಿಕೆ ಕಡಿಮೆ ಇದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಹಣಕಾಸು ವ್ಯವಹಾರದ ಜೊತೆಗೆ ಬ್ಯಾಂಕಿನಲ್ಲಿರುವ ಯೋಜನೆಗಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳುವುದು ಅನುಕೂಲವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರುಗಳಾದ ನಾಗೇಶ್, ಮನೋಜ್, ಶೋಭಾ ಕೆಎಂ, ಲತಾ ಮೊದಲಾದವರು ಉಪಸ್ಥಿತರಿದ್ದರು. ದಿವಾಕರ್ ನಾಯ್ಕ್, Nudisiri News, Siddapura.